ಗೋತ್ರದ ಗುಣ ಕಾಗಿ ಬಲ್ಲದು.
ಹೌದಾ?
ಮುಂಜಾನೆ ಎದ್ದ ಮನಿ ಕುಂಬಿ ಮೇಲೆ ಕೂತ್ ಕಾಗಿ ಹೋದ್ರತಪ್ಪ ಅಂತ ನಮ್ಮ ಮನೆಗೆ ಬೀಗರು ಬರ್ತಾರ. ಹಿರಿಯ ಹಿರಿಯರು ಹೇಳೋದ ಪದ್ಧತಿ ನಡೆದದ.
ಮತ್
ಮನಿ ಕುಂಬಿ ಮೇಲೆ ಕೂತ್ ಕಾಗಿ ಹೋದಿರ್ತಂದ್ರ ಅವತ್ತು ಬೀಗರು
ಬರ್ತಾರತ್ತ ನೀ
ಬರ್ತಾರ ಅಂತ ಹೇಳಿ ಹಿಂಗ ಶಾಸ್ತ್ರ ಹೇಳ್ತದ, ಹಿರಿಯರು ಹೇಳ್ತಾರ. ಅದಕ್ಕೆ ಇರ್ಲಿ, ಅದಕ್ಕ ಬಹಳ ವಿಶೇಷ ಮಾತಾಡುವಂತ ವಿಚಾರ ಇಲ್ಲ.
ಮತ್ ಇರ್ಲಿ,
ನಮ್ಮ ಕಲಬುರಗಿ ಮುದ್ಕಾಣ ಮಾಸ್ತರು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಷಯಗಳನ್ನ
ಒಟ್ಟು ಬ್ಯಾರೆ ಇರ್ಬೇಕತ್ರಿ.
ಸಾವಿರ ವರ್ಷದ್ರು ಸಾವು ತಪ್ಪುದಿಲ್ಲ, ನೂರು ವರ್ಷದ್ರು ಅಣ್ಣ ತಮ್ಮ ಬ್ಯಾರೆ ಆಗೋದು ತಪ್ಪುದಿಲ್ಲ.
ಇದಷ್ಟೇ ಹೇಳಿ ಬಿಡ್ಲಿಲ್ರಿ ಅವ್ರ.
ಹಾ
ಕೂಡಿ ಬಾಳ ದಿವ್ಸ ಇರಬಾರ್ದತ್ರಿ.
ಹಾ ಕೂಡಿ ಬಹಳ ದಿವಸ ಇರಬಾರ್ದು ಅಂತ ಹೇಳಿದ್ರು.
ಒಟ್ಟ ಬ್ಯಾರೆ ಆದಾಗ ಸುದ್ದಾಗೋದತ್ರಿ ಅದ.
ಇರ್ಲಿ ಇರ್ಲಿ
ಅಂದ್ರ ಎಷ್ಟೋ ಮಂದಿ ಸಾಧುರಾಗ್ಯಾರತ್ರಿ.
ಇರ್ಲಿ ಇರ್ಲಿ.
ಅಂದ್ರ
ಅವ್ರಿಗೆ ನೋಡು, ಅವ್ರಿಗೆ ಯಾನ್ ದಾರಿ ಸಿಕ್ಕದ್ ನೋಡು, ಆ ದಾರಿ ಮೇಲೆ ಅವ್ರು ಹೇಳ್ತಾರ.
ಏನ್ ಸಾಧುರಾಗ್ರಿ ಅನ್ನೋದ
ನಮಗ ಏನ್ ದಾರಿ ಸಿಕ್ಕೈತ್ ನೋಡು, ಆ ದಾರಿ ಮೇಲೆ ನಾವು ಮಾತಾಡೋದೈತಿ. ಸುಮ್ಮ ಒಂದ್ ತುಸು ಗಾಡಿ ಹೊಡೆದ್ ನೋಡುದು, ಅವ್ರು ಎಲ್ಲಿ ತನ ಹೋಗ್ತಾರ, ಹೆಂಗ್ ಹೋಗ್ತಾರ, ಯಾವ ದಾರ್ಯಾಗ ಹೋಗ್ತಾರ, ಅದನ್ನ ನೋಡಿ ನಾವು ಮಾತಾಡ್ಬೇಕಾಗ್ತೈತಿ.
ಅವರು
ನಾವ್ ಒಂದ್ ಮಾತು ಕೇಳ್ತೀರಿ ಮುದುಕಣ್ಣ ಮಾಸ್ತರ್ಗ, ಅಗಳಿ ಫಸ್ಟ್ ಸಂತಿಗೆ ನಾ ಹಿಡಿಯೋದಕ್ಕರೆ ಯಾನು ಸುಮ್ಮ ಜರ ಅವನ್ನ ಜರ ಬಿಡ್ಬೇಕಂತೇಳಿ ಬಿಟ್ಟಿದ್ದ.
ಇರ್ಲಿ ಇರ್ಲಿ.
ಹೇಳ್ದವ
ಏನ್ರಿ
ಲಚ್ಚಾಣ ಸಿದ್ದಪ್ಪ ಮುತ್ಯನ್ನ
ಮುತ್ಯಾನ?
ಮುಗುಳ್ಕೋಡ ಎಲ್ಲಾ ಲಿಂಗ ಮುತ್ಯ ಅಗಲ್ಯಾನ ಅಗಲ್ಯಾನತ್ತ ಹೇಳೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮುಗುಳ್ಕೋಡ ಸ್ಮಶಾನ ಭೂಮಿ ಒಳಗೆ ಬಂದು ಮೆಟ್ಟ ಮಾಡ್ಯಾನ.
ಹಾ, ಅಗಲ್ಯಾನ. ಹೌದು.
ಜಗತ್ತದಾಗ ಮುಕ್ತಿ ಮಂದಿರ ಮುಗುಳ್ಕೋಡ ಅನಶ್ಯದ ಹಿಂಗ ಕೀರ್ತಿ ಉಳ್ದ ಅಂತ ಹೇಳ್ಯಾನ.
ಏ ಬರಬರಿ ಅದಲ್ರಿ, ತಿಳಿದಷ್ಟು ಹೇಳ್ಯಾರ.
ಏನ್ ತಪ್ಪಿಲ್ಲ. ನಾ ಕೇಳ್ತೇನೆ ಅವನಿಗೆ,
ಏನತ್ರಿ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಮಿರಿಗಿ ಒಳಗೆ ಹುಟ್ಟಿ ಬಂದ ಯಾರು?
ಮುಗುಳು ಕೊಡಿ ಎಲ್ಲಾ ಲಿಂಗ.
ಎಲ್ಲಾ ಲಿಂಗ ಮುತ್ಯ ಹುಟ್ಟಿ ಬಂದ.
ಹೌದೌದು, ಹೌದಾ?
ಹುಟ್ಟಿ ಬಂದು ತಾಯಿ ತಂದಿನ ಬಂಧು ಬಳಗ ಆಗಲ್ಲದ. ಯಾಕಾಗಲ್ಲದ್ರೆ ಎಲ್ಲ ಎಷ್ಟೇ ಗುರ್ತದ, ಭಾಳ ಹೇಳೋಕತಿ ಇಲ್ಲ. ತಾಯಿ ತಂದೆ ಬಂಧು ಬಳಗನ್ನ ಎಲ್ಲ ಅಗಲಿ ಅಗಲಿ ಸೀದಾ ಏನಂತಾರ ಇಲ್ಲ ಮಾತಾಡ್ಬಾಡ್ತಾರೆ ನೋಡ್ರಿ.
ಅಗಲಿ ಎಲ್ಲಿಗೆ ಬಂದ?
ಮತ್ತೆ ಎಲ್ಲಪ್ಪ ಮುತ್ಯ
ಚಾದಾಗ ಸಕ್ಕರೆ ಕಡಿಮೆ ಹಾಕ್ಯಾರತ್ರಿ.
ಒಂದಲ್ಲ ಎರಡು ಹೆಂಡ್ರನಾದ,
ಎಂಡ್ರನ ಅದ.
ಒಂದಲ್ಲ ಎರಡು ಹೆಂಡ್ರನಾಗಿ ಅವಾಗ ಇಂಡಿ ತಾಲೂಕು ಕ್ಯಾಡಿಗೆ ಒಳಗೆ ಎಲ್ಲಪ್ಪ ಮುತ್ಯನ ಕೂಸ್ತಿತ್ತ.
ಹೌದು.
ಮನ್ಯಾಗ ಮಡದಿ ಹೊನ್ನಮ್ಮ ತಾಯಿ, ನೀವ್ ಇಟ್ಟು ಬಿಡ್ರಿ ಸರ್. ಮನ್ಯಾಗ ಮಡದಿ ಹೊನ್ನಮ್ಮ ತಾಯಿ ತುಂಬ ಗರ್ಭಿಣಿ ಇದ್ದಳು ಪುಣ್ಯಾತ್ಮರೇ. ಅವಾಗ ಆ ತಾಯಿ ಕಾಶಿಬಾಯಿ ಹೇಳ್ತಾಳ, ಎಲ್ಲಪ್ಪ ಇವತ್ತು ಇಂಡಿ ತಾಲೂಕು ಕ್ಯಾಡಿಗೆ ಕುಸ್ತಿಗೆ ನೀವು ಹೋಗೋದು ಬೇಡ ಅಂದ್ಳು. ಆದ್ರೂ ಎಲ್ಲಪ್ಪ ಮುತ್ಯ ಕೇಳಿಲ್ಲ ತಾಯಿ ಮಾತ. ಹೇಳ್ತಾನ ತಾಯಿಗೆ, ಯವ್ವಾ ನನ್ನ ಸಲುವಾಗಿ ಸೊಲ್ಲಾಪುರದಿಂದ ಬಲಬಲ ಗಡಿಗಳು ತಂದಾರ, ಮತ್ತೆ ಜೇರ ಆ ಕುಸ್ತಿಗೆ ನಾವು ಹೋಗ್ಲಿಕ್ಕಂದ್ರೆ ಊರಾಗ ಗೌಡ್ರು ಕುಲ್ಕಡೆ ಎಲ್ಲ ನನ್ನ ಮೇಲೆ ಸಿಟಿಗೆ ಇರ್ತಾರ, ಆ ಕುಸ್ತಿಗೆ ನಾ ಹೋಗೋ ತಿಳ್ಕೊಂಡು ಎಲ್ಲಪ್ಪ ಮುತ್ಯ ಕುಸ್ತಿಗೆ ಹೋದ. ಅವಾಗ ಒಂಬತ್ತು ಇಟ್ಬಿಡ್ರು ಯಾಕೆ ಒಂಬತ್ತು ತಿಂಗಳ ಗರ್ಭಿಣಿ ಇದ್ದಳು ಯಾರು? ಹೊನ್ನಮ್ಮ ತಾಯಿ. ಆ ಹೊನ್ನಮ್ಮ ತಾಯಿ ಅತ್ತಾಳ, ನೋಡ್ರಿ, ನಾ ಒಂಬತ್ತು ತಿಂಗಳು ಒಂಬತ್ತು ದಿವಸ ಗರ್ಭಿಣಿ ಇದೀನು, ನೀವು ಮನ್ಯಾಗಿರ್ರಿ ಅಂದಳು. ಆದ್ರೆ ಎಲ್ಲಪ್ಪ ಮತ್ತೆ ಕೇಳಿಲ್ಲ. ಏ ಅದು ಹೆಂಗಾರೆ ಮಾಡ್ರಿ, ಭಗವಂತ ಕಾಯಂ ಇರ್ತಾನ, ನಾನು ಕುಸ್ತಿಗೆ ಹೋಗೋದ ತಿಳ್ಕೊಂಡು ಕುಸ್ತಿಗೆ ಹೋದ. ಅಲ್ಲಿ ಎಲ್ಲಪ್ಪ ಮತ್ತೆ ಕುಸ್ತಿ ಒಳಗೆ ಬಲಬಲ ಗಡಿಗಳನ್ನೆಲ್ಲ ಒಗದ. ಇಲ್ಲಿ ಮನ್ಯಾಗ ಹೊನ್ನಮ್ಮ ತಾಯಿಗೆ ಕೂಸು ಎದೆಗೇರಿ ಪ್ರಾಣ ಬಿಟ್ಲು. ಅವಾಗ ಆಳ ಕೊಟ್ಟು ಎಲ್ಲಿಗೆ ಇಂಡಿ ತಾಲೂಕು ಕ್ಯಾಡಿಗೆ ಹಚ್ಕೊಟ್ರು. ಅವಾಗ ಹೋಗಿ ಎಲ್ಲಾ ಲಿಂಗನ ಕಿವ್ಯಾಗಳು ಹೇಳ್ತಾನವ ಆಳ ಮನುಷ್ಯ, ಎಲ್ಲಪ್ಪ ಈ ಕುಸ್ತಿ ಒಳಗೆ ಒಗದಿ ಮನ್ಯಾನ ಕುಸ್ತಿ ಒಳಗೆ ನೀನು ಬಿದ್ದಿ, ಈ ಕುಸ್ತಿ ಒಳಗೆ ಒಗದಿ ಮನ್ಯಾನ ಕುಸ್ತಿ ಒಳಗೆ ನೀ ಬಿದ್ದಿಲೋ ಎಲ್ಲಪ್ಪ, ನಿನ್ನ ಮಡದಿ ಹೊನ್ನಮ್ಮ ತಾಯಿ ಕೂಸಿ ಎದಿಗೇರಿ ಪ್ರಾಣ ಬಿಟ್ಟದ ಅಂತ. ಅವಾಗ ತುಂಬಿದ ಮೆರವಣಿಗೆ ಒಳಗಿನ ಎಲ್ಲಪ್ಪ ಇಳಿದು ಅವಸರ ಮಾಡಿ ಮಿರ್ಗಿ ಗ್ರಾಮಕ್ಕೆ ಬಂದು ನೋಡ್ತಾನ. ಬಂದು ನೋಡ್ರೊಳಗ ತಾಯಿ ಕಾಶಿಬಾಯಿ ಹೊದಿದೆ ಹೊಡ್ಕೊಂಡು ಎಲ್ಲಪ್ಪಗೆ ನೋಡಿ ಹೇಳ್ತಾಳ, ಎಲ್ಲಪ್ಪ ನೀ ಒಯ್ದ ಕುಸ್ತಿ ಒಳಗೆ ಗಡಿನ ಒಗದು ಬಂದೆ ಅಂದ್ರೆ ಮನ್ಯಾಗ ಬಂದು ಕೂಡ ನಿನ್ನ ನಿನ್ನ ಮಡದಿ ಹೊನ್ನಮ್ಮ ತಾಯಿ ನಿನಗೆ ಎತ್ತಿ ಆರತಿ ಬೆಳಗ್ತಿಳಲ್ಲ ಹೊನ್ನಪ್ಪ, ಎಲ್ಲಪ್ಪ ಇನ್ನು ನಿನಗ ಆರತಿ ಬೆಳಗೋರು ಯಾರ ತಿಳ್ಕೊಂಡು ದುಃಖ ಮಾಡ್ತಾಳ ತಾಯಿ ಕಾಶಿಬಾಯಿ. ಅವಾಗ ಎಲ್ಲಾ ಲಿಂಗ ಮತ್ತೆ ವೈರಾಗ್ಯ ತೊಟ್ಟ, ಇದು ಎಲ್ಲ ಸುಳ್ಳದಂದವ, ಇದು ಎಲ್ಲಾ ಸುಳ್ಳದ ತಿಳ್ಕೊಂಡ ಸಾವಿರ ಮಂದಿ ಸಂಗಾಟ ಕರ್ಕೊಂಡು ಹೋಗಿ ಸ್ಮಶಾನ ಭೂಮಿ ಒಳಗ ಹೊನ್ನಮ್ಮ ತಾಯಿಗೆ ಕಿಚ್ಚು ಕೊಟ್ರು. ಆ ಕಿಚ್ಚಿನ ಒಳಗ ಹೊನ್ನಮ್ಮ ತಾಯಿ ಅಗ್ನಿ ಪ್ರವೇಶ ಆದಳು. ಆ ಹೊನ್ನಮ್ಮ ತಾಯಿ ಒಳಗ ಗರ್ಭದೊಳಗಿರ್ತಕ್ಕಂಥ ಕೂಸು ಹಾರಿ ಬಂದು ಎಲ್ಲಾ ಲಿಂಗ ಮುತ್ತನ ಪಾದದ ಮೇಲೆ ಬಿತ್ತು. ಅವಾಗ ಎಲ್ಲಾ ಲಿಂಗ ಮುತ್ತೆ ಆ ಕೂಸಿನ ಎತ್ತಿ ಹೊಳ್ಳಿ ಕಿಚ್ಚಿನೊಳಗ ಹಾಕದ. ಎಲ್ಲಾ ಲಿಂಗ ಮುತ್ತೆ ಆ ಕೂಸಿನ ಕಿಚ್ಚಿನೊಳಗ ಹಾಕಿ ಇದು ಸಂಸಾರ ಎಲ್ಲ ಸುಳ್ಳದ, ಇದು ಖಾಲಿ ಅದತ್ತ ತಿಳ್ಕೊಂಡು ಎಲ್ಲಾ ಲಿಂಗ ಮುತ್ಯ ಈ ಮುಗುಳು ಕೋಡಕ್ಕೆ ಬಂದೆ ಅನ್ರಿ ಅವ ಬರ್ಲಿಲ್ಲ. ಇದು ಪಾಯಿಂಟ್ ಮಾತಾಡಿ ಎಲ್ರಿ ಮತ್ತೆ ಮುಂದಿನ ಪಳದ ಮಾತಾಡ್ಕೋತ ಹೋಗ್ರ, ಸುಮ್ಮಗಳು ಬಿಟ್ಟಿದೆ ನಿನಗ. ಎಲ್ಲಾ ಲಿಂಗ ಮುತ್ಯ ತಾಯಿ ತಂದಿ ಬಂಧು ಬಳಗ ಎಲ್ಲರನ್ನ ಅಗಲಿ ಸೀದಾ ಮುಗುಳು ಕೊಡಕ್ಕೆ ಬಂದಿಲ್ಲೋ ಮುದುಕಣ ಮಾಸ್ತಾರ. ಅವ ಏನು ಮಾಡ್ದ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಲಚ್ಚಾಣ ಮಠಕ್ಕೆ ಬಂದು ಗುರು ಸಿದ್ಧಲಿಂಗನ ಕೂಡ್ಕೊಂಡ. ಯಾಕ್ರಿ ಲಚ್ಚಾಣ ಮಠಕ್ಕೆ ಬಂದ ಸಿದ್ಧಲಿಂಗನ ಕೂಡಿಕೊಂಡು ಅವಾಗ ಗುರು ಉಪದೇಶ ಕೊಟ್ಟ, ಎಲ್ಲಪ್ಪ ಇಲ್ಲಿ ಎಷ್ಟು ದಿನ ಇದ್ರು ನಿನ್ನ ಹೆಸರು ಬೀಳಲು, ನೀ ಅಲ್ಲಿ ಮುಗುಳು ಮುಗುಳು ಕೊಡಕ್ ಹೋಗು, ಅಲ್ಲಿ ಸ್ಮಶಾನ ಭೂಮಿ ಒಳಗೆ ವಸ್ತಿ ಮಾಡೋ ಜಗತ್ತಿನಾಗ ನಿನ್ನ ಕೀರ್ತಿ ಬೀಳ್ತದೆ, ನಿನ್ನ ಹಿಂದ ನಿನ್ನ ಜೊತೆ ಯಾವತ್ತೂ ನಾನು ನಿನ್ನ ಕೂಡಿರ್ತೀನಿ ತಿಳ್ಕೊಂಡು ಸಿದ್ಧಲಿಂಗ ತಲೆ ಮೇಲೆ ಹಾಸ್ತಿಟ್ಟು ಹೇಳ್ಯಾನ. ಅವ ಎಲ್ಲಾ ಲಿಂಗ ಮುತ್ಯನ ಬಿಟ್ಟಿಲ್ಲೋ, ಅವನು ಬಲಿ ಅದಾನ, ಅವನು ಕೂಡ ಕೂಡೇ ಅದಾನ. ಅಂದ್ರೆ ಜಗತ್ತದಾಗ ಎಲ್ಲಾ ಮುತ್ಯನ ಕೀರ್ತಿ ಬೀಳದ ಸುಮ್ಮನೆ ಬೆಳೀತದ? ಯಾರು ಮಾತಾಡತ್ತಾರ ಮಾಸ್ತಾರ, ಸುಮ್ಮ ನಾ ಮಾತಾಡಕತ್ತಾನ ಅಂದ ಕೂಡನೆ ಯಾನ್ರ ಹೊಡಿ ಗಾಡಿ ಅಂದ ಕೂಡನೆ ಹೊಳ್ಳಿ ಆತ್ತವ ಅನೋ ಬಂದಂಗ ಹೊಡೆದ. ಘೋಡಾಗೆರೆ ಗುಡ್ಡ, ಹುಕ್ಕೇರಿ ತಾಲೂಕ, ಬೆಳಗಾವಿ ಜಿಲ್ಲಾ.
ಹಾ
ಘೋಡಾಗೆರೆ ಗುಡ್ಡದೊಳಗೆ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಇದೇ ಬೀರಪ್ಪ ತಪಸ್ಸರಿ ಮಾಡ್ದ.
ಹೌದು.
ಇವ ಅಗಲಿ ತಪಸ್ಸರಿ ಮಾಡ್ದ, ಎಲ್ಲರನ್ನ ಬಿಟ್ಟು ತಪಸ್ಸರಿ ಮಾಡ್ದ. ಖರೆ ತಪಸ್ಸರಿ ಮಾಡ್ಬೇಕಾದ್ರೆ ಏನು ಕಾರಣ ಇತ್ತು?
ಶಿಷ್ಯ ಮಾಳಿಂಗರಾಯನ ಕೂಡುವಂತದ್ದು ಇವನಿಗೆ ಬೈಕಿ ಇತ್ತು. ಅದಕ್ಕೋಸ್ಕರವಾಗಿ ಡೋಣದ ಹೆಗ್ಗೆರೆ ಕೆರೆ ಒಳಗ ಎರಳಿ ರೂಪ ತೊಟ್ಟು ಬಂದ ಶಿಷ್ಯನ ಕಂಡ. ಅವಾಗ ಶಿಷ್ಯ ಮಾಳಿಂಗರಾಯ ಗುರು ತಿಳಿದು ಗುರು ಶಿಷ್ಯರು ಡೋಣದ ಹೆಗ್ಗೆರೆ ಕೆರೆ ಒಳಗ ಕೂಡಿದ್ರು. ಜಿಲ್ಲಾ ವಿಜಯಪುರ ತಾಲೂಕು ಇಂಡಿ ಶಿರಾಡೋಣ ಮಾಡಿದಾಗ ಸಿದ್ಧ ಮಾಳಿಂಗರಾಯ ಗುರು ಬೀರದೇವರು ಶಿವ ಮಾಡ್ತದ. ಇಬ್ಬರು ಗುರು ಶಿಷ್ಯರು ಕೂಡಿದ್ರು ತಿಳಿ ಕೈಲಾಸದಿಂದ ಶಿವ ಪಾರ್ವತಿ ಧರಣಿಗಿಳಿದು ಮಾಳಪ್ಪಗಿನ್ನು ತನ್ನ ಮುಂಡಾಸ ಸುತ್ತಾರ. ಹ ಸುಮ್ಮನ ಅಗಳ ಯಾಕತ್ತೆ ಕೇಳಿದ್ರೆ ಸಮಯದ ಅಭಾವ, ಜನ ಬ್ಯಾಡ ಅನ್ಬಾರ್ದು ಅಂತ ಹೇಳಿ ಹಿಂಗ ಮ್ಯಾಲ ಟೊಂಗೆ ಹೊಡೆದಿದ್ದ. ಟೊಂಗೆ ಅಲ್ಲಿ ನಿನ್ನ ಬಡ್ಡಾಗ ಹಾಡಿ ತೆಗಿತೀನಿ ನಾನು ಈ ವಿಷಯದ ಬದ್ದಲ್ದಾಗ. ಯಾಕಂತ ಕೇಳಿದ್ರೆ ಜಗತ್ತದಾಗ ಕೂಡಿ ಇರುವುದು ಬಹಳ ಶ್ರೇಷ್ಠ ಅದ. ನಿನಗೆ ಮಾತು ಹೇಳ್ತೀನಿ, ಕೌರವರು ಮತ್ತು ಪಾಂಡವರು, ಕೌರವರು ನೂರ ಒಂದು ಮಂದಿ, ಪಾಂಡವರು ಏನು ಏನ್ರಿ ಏನ್ ಮಾಡ್ತಾರೆ ಏನ್ ಮಾಡೋಣ ಯಾರು ಬ್ಯಾಡ ಅಂತ ಹೇಳಿದ್ರೆ ಪಾಪ ಯಾಕೆ ಜೀವ. ಕೌರವರು ನೂರ ಒಂದು ಮಂದಿ, ಪಾಂಡವರು ಐದು ಮಂದಿ. ಅವಾಗ ಅಗಲದ್ರು ಅಣ್ಣ ತಮ್ಮದಿರು. ಅಗಲದ ಕೂಡಲೇ ಶ್ರೀಕೃಷ್ಣ ಪರಮಾತ್ಮ ಬಂದು ಹೇಳ್ದ. ಯಾರಿಗೆ ಹೇಳ್ದ? ಕೌರವರಿಗೆ ಹೇಳ್ದ. ನೋಡ್ರಪ್ಪ, ಅವರು ನಿಮ್ಮ ಅಣ್ಣ ತಮ್ಮರು ಅದಾರ, ಅವ್ರಿಗೆ ಭಾಳ ಕೊಡ್ಬೇಡ್ರಿ, ಒಂದ ಐದು ಹಳ್ಳಿಯರಿ ಅವ್ರಿಗೆ ದಾನ ಕೊಟ್ಟನೆ ತಿಳ್ಕೊಂಡು ಕೊಡ್ರು, ಅವರು ನಿಮ್ಮ ಅಣ್ಣ ತಮ್ಮರು ಅದಾರ, ನಿಮ್ಮ ಜುಡ ಇದ್ದವ್ರು ಅದಾರ, ಅವ್ರ ಕರ್ಕೊಂಡು ಮಾಡ್ಕೊಂಡು ತಿನ್ರಿ ಅಂತ ತಿಳ್ಕೊಂಡು ಶ್ರೀಕೃಷ್ಣ ಪರಮಾತ್ಮ ಹೇಳ್ದ. ಅವಾಗ ಏನಂದ ದುರ್ಯೋಧನ, ಏಯ್ ನೀ ಅವ್ರು ಬೀಗ ಹೇಳಿ ಇದನ್ನ ಹೇಳಕ ಬಂದು ಯಾರೋ ಸಾಧೋಗ್ತಾನ ಅಂದವ. ಇದನ್ನ ನನ್ನ ಮುಂದೆ ಹೇಳಬೇಡ, ಅವ್ರಿಗೊಂದು ಚೂಜಿ ಅಣಿ ಊರಾಟ ನಾ ಜಾಗ ಕೊಡುದಿಲ್ಲ, ಬ್ಯಾರಿಗೆ ಅಂದ್ರೆ ನಾವು ಕಡೆ ಕೈಗೆ ತೀರ್ತೀವಿ, ಏನ್ ಮಾಡ್ಕೋತಾರ ಮಾಡ್ಕೊಳ್ಳಿ ಅಂದ. ಯಾರು? ದುರ್ಯೋಧನ. ಅವಾಗ ಶ್ರೀಕೃಷ್ಣ ಪರಮಾತ್ಮ ಬಂದು ಪಾಂಡವರು ಕೂಡ ಕೂಡಿಕೊಂಡ. ಪಾಂಡವರು ಕೂಡ ಕೂಡ್ಕೊಂಡ ಅಂತೇಳಿ ನೂರ ಒಂದು ಮಂದಿ ಕೌರವ್ರನ್ನೆಲ್ಲ ನಾಶ ಮಾಡಿ ಪಾಂಡವರಿಗೆ ಜಯಶಾಲ ಆಗ್ಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮ ಅವ್ರು ಕೂಡ ಕೂಡ್ಯಾನ. ಏನಾಗಲೇನ ಯಾಕ್ರಿ ಸರ? ಹ ಮತ್ತೆ ಹಿಂಗ ವಿಷಯ ಏನ್ರ ಮಾತಾಡ್ತಿದ್ರ ಮಾತಾಡ್ ನೀನು. ನೋಡ್ರಿ, ಜಗತ್ತದಾಗ ಕೂಡುದು ಬಹಳ ಶ್ರೇಷ್ಠದ. ಇದು ಒಡ್ಡಿ ಒಳಗ ಶಿವಸ್ಥಾನ ಅದ, ಒಂದು ಡೊಳ್ಳದ, ಎರಡು ಜೋಡ ತಾಳದವ, ಒಂದು ಡಗ್ಗ ಅದ. ಇವು ನಾಲ್ಕು ಸಂಗೀತ ಕೂಡದ ಕರೆ ಇದು ಕಾರ್ಯಕ್ರಮ ಚಂದ ಆಗ್ತದ. ನನ್ನ ಮನ ಹಿಂಗತ್ತದ. ಇಲ್ಲ ಇದು ಡಗ್ಗ ಒಯ್ದ ಆಚೆ ಕಡೆ ಹೊರಗೆ ಬಡಿದು, ಈ ದಿಮ್ಮ ಒಯ್ದು ಗುಡಿಯಾಗ ಬಡಿದು, ತಾಳ ಒಯ್ದು ಕಿಸಂದ್ರೆ ಎಲ್ಲಿ ಮ್ಯಾಳೆ ಮೇಲೆ ಕೂತು ಬಾರ್ಸ ಚಂದ ಆಗ್ತಾರೆ ಸರ್? ಏ ಇಲ್ಲಪ್ಪ, ಇದು ಎಲ್ಲ ಕೂಡಿ ಇದ್ರೆ ಚಂದದ, ಇರ್ಲಿಕ್ಕಂದ್ರೆ ಚಂದಿಲ್ಲ. ಈಗೆಲ್ಲ ಕೂತವ್ರು ಮುಂದೆ ಕೂತು ಕಿಸಂದ್ರೆ ಟಾಳಿ ಹೊಡಿತಾರೆ. ಎರಡೂ ಕೈಯ ಕೂಡಿಸ್ದಾಕರೆ ನಿನಗೆ ಟಾಳಿ ಬೀಳ್ತದ ಏನೋ? ಸುಮ್ಮ ಈ ಕಡೆ ಒಂದು ಕೈ ಈ ಕಡೆ ಕೈ ಬೀಸ ಟಾಳಿ ಆಗ್ತದ್ರಿ? ಇಲ್ಲ, ಹಂಗ ಆಗ್ಲಿಕ್ಕೆ ಬರೋದಿಲ್ಲ. ಜಗತ್ತದಾಗ ಕೂಡುದು ಬಹಳ ಮುಖ್ಯ ಅದ. ಕೂಡುದು ಅನಿವಾರ್ಯ.
ಏನು ಅನಿವಾರ್ಯ, ಅಗಲೋದು ಖಚಿತ, ಅದು ಹೋಗಿ ಬಿಡೋದಕ್ಕೆ ಹೇಳೋದಿಲ್ಲ ಅಗಳೇ. ಸಾವಿರ ವರ್ಷದ್ರ ಸಾವು ತಪ್ಪೋದಿಲ್ಲ, ನೂರು ವರ್ಷದ್ರ ಅಣ್ಣ ತಮ್ಮ ಬೇರೆ ಆಗೋದು. ಸಾಯ್ಲಕ್ಕೆ ಹೋಗ್ಬೇಡ್ರಿಪ್ಪ, ಕೂಡಿ ಇದು ಬಾಳೆ ಮಾಡೋದು ಕಲೀರಿ. ಒಳ್ಳೆ ಒಳ್ಳೆ ಸಂಸ್ಕಾರಗಳನ್ನ ಹೇಳೋದು ಮಾಡ್ರಿ. ಬಹಳ ಮಾತಾಡುವಂತ ವಿಶೇಷ ಇಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಜಗತ್ತದೊಳಗ ಕೂಡಿ ಬಾಳೋದ್ರಿಂದ ಮುಕ್ತಿ ಸಿಗುತ್ತದಂತಕ್ಕಂಥ ಮಾತು ನಾವು ಹೇಳ್ದಕ್ಕಾರ ಅವ ಈ ಮಾತಂತ ಹೇಳ್ದ. ಬಹುತೇಕ ಇದನ್ನ ಆ ಹುಡುಗ ಗುಣಕಿ ಹುಡುಗ ಅಕ್ಷಯ ಅಕ್ಷಯ ಹೇಳ್ಯಾನ ಅಂತೀನಿ ಅವನಿಗೆ. ಈ ಉದಾಹರಣೆ
ಏ ಇಲ್ರಿ, ಇವ್ ನಮ್ ಕಾಕ ಹೇಳ್ಯಾನ್ರಿ.
ಇಲ್ಲ, ಇವೇ ಯಾರು ಹೇಳಿರ್ಬೇಕು, ಅದಕ್ಕಾಗಿ ಬಂದ್ ಹೇಳ್ಯಾನ.
ಹ್ಞೂ, ಹಿಂದೆ ಹೋಗಿ ಹೇಳಿ ಬಂದೇನಿ.
ನಾ ಒಂದು ಮಾತು ಕೇಳ್ತೀನಿ.